Hare Krishna. ತಮ್ಮೆಲ್ಲರಿಗೆ ಈ ಶ್ರೀ ಗೌರ ಪೂರ್ಣಿಮೆಯ ಉತ್ಸವದ ಸಲುವಾಗಿ ಪ್ರಾರಂಭ ಮಾಡಿರುವಂತಹ ಶಚೀಸುತಾಷ್ಟಕ ಈ ಕವಿತೆಯ ಚರ್ಚೆಯ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ನಾವು ಎರಡು ಶ್ಲೋಕಗಳನ್ನ ಅವುಗಳ ಬಗ್ಗೆ ಚರ್ಚೆಯನ್ನ ಆ ಪೂರ್ಣ ಮಾಡಿದ್ವಿ. ಇವತ್ತು ಇಂದಿನ ಸಂಚಿಕೆಯಲ್ಲಿ ಮೂರನೆಯ ಶ್ಲೋಕದ ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲಿಗೆ ನಮ್ಮ ಸಂಸ್ಥೆಯ ಆಚಾರ್ಯರಾದಂತಹ ಶ್ರೀಲ ಪ್ರಭುಪಾದರನ್ನ ಸ್ಮರಿಸ್ತಾ ನಾವು ಈ ಆ ಭಗವಂತನ ಈ ಸ್ತುತಿಯನ್ನ ಚರ್ಚೆ ಮಾಡೋಣ. ಇದು ಮೂರನೆಯ ಶ್ಲೋಕ. ಎಲ್ಲರೂ ಒಟ್ಟಿಗೆ ಈ ಶ್ಲೋಕವನ್ನ ಪಠಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ಹರಿಭಕ್ತಿ ಪರಂ ಹರಿನಾಮಧರಂ ಕರಜಾಪ್ಯಕರಂ ಹರಿನಾಮ ಪರಂ ನಯನೇ ಸತತಂ ಪ್ರಣಯಾಶ್ರುಧರಂ ಪ್ರಣಮಾಮಿ ಶಚೀಸುತ ಗೌರವರಂ. ಹರಿಭಕ್ತಿ ಪರಂ, ಒಂದು ಜೀವಿಯ ಪರಮ ಉದ್ಧಾರಕ್ಕೆ ವೇದಶಾಸ್ತ್ರಗಳು ಅನೇಕ ಮಾರ್ಗಗಳನ್ನ ಸೂಚಿಸ್ತವೆ. ಕರ್ಮ ಮಾರ್ಗ, ಜ್ಞಾನ ಮಾರ್ಗ, ಯೋಗ ಮಾರ್ಗ ಮತ್ತು ಭಕ್ತಿ ಮಾರ್ಗ. Bhagavad Gita ಯ ಪ್ರಕಾರ ಈ ಎಲ್ಲ ಮಾರ್ಗಗಳಲ್ಲಿ ಭಕ್ತಿ ತುಂಬಾ ಪ್ರಭಾವಿ. ಬೇರೆಲ್ಲ ಮಾರ್ಗಗಳ ಫಲವನ್ನ ಭಕ್ತಿ ತುಂಬಾ ಸ್ವಾಭಾವಿಕವಾಗಿಯೇ ಪ್ರದಾನವನ್ನು ಮಾಡುತ್ತದೆ. ಅದಲ್ಲದೆ ಭಕ್ತಿ ನಮಗೆ ವಿಶೇಷವಾದಂತಹ ಲಾಭವನ್ನು ಕೂಡ ಕೊಡ್ತದೆ. ಶ್ರೀ ಕೃಷ್ಣನ ಮಾತುಗಳಲ್ಲಿ ಹೇಳುವುದಾದ್ರೆ, ಕರ್ಮಿಭ್ಯಶ್ಚಾಧಿಕೋ ಯೋಗಿ ಜ್ಞಾನಿಭ್ಯಶ್ ಅಧಿಕೋ ಯೋಗಿ ಕರ್ಮಿಭ್ಯಶ್ಚಾಧಿಕೋ ಯೋಗಿ ಜ್ಞಾನಿಭ್ಯಶ್ಚಾಧಿಕೋ ಮತಃ ತಪಸ್ವಿಭ್ಯಾಧಿಕೋ ಯೋಗಿ ತಸ್ಮಾದ್ ಯೋಗಿ ಭವಾರ್ಜುನ. ಯೋಗಿನಾಂ ಅಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತತಮೋ ಮತಃ. ಶ್ರೀಕೃಷ್ಣ Bhagavad Gita ಯಲ್ಲಿ ಹೇಳ್ತಾ ಇದ್ದಾನೆ, ಕರ್ಮಯೋಗವನ್ನ ಪಾಲನೆ ಮಾಡುವಂತಹ ಜನರಿಗಿಂತ ಶ್ರೇಷ್ಠನಾದವನು ಯೋಗಿ, ಎಲ್ಲ ಜ್ಞಾನಿಗಳಿಗಿಂತ ಶ್ರೇಷ್ಠನಾದವನು ಯೋಗಿ, ತಪಸ್ವಿಗಳಿಗಿಂತ ಶ್ರೇಷ್ಠನಾದವನು ಯೋಗಿ. ಹಾಗಾಗಿ ಹೇ ಅರ್ಜುನ, ನೀನು ಯೋಗವನ್ನ ಪಾಲನೆ ಮಾಡು. ಎಲ್ಲ ಯೋಗಿಗಳಲ್ಲಿ ಸರ್ವಶ್ರೇಷ್ಠನಾದವನು ಆ ಆ ವ್ಯಕ್ತಿ, ಆ ಯೋಗಿ ಯಾರು? ಯಾರು ನನ್ನನ್ನ ಸದಾ ಸ್ಮರಿಸ್ತಾರೆ. ಯೋಗಿನಾಂ ಅಪಿ ಸರ್ವೇಷಾಂ ಮದ್ಗತೇನ್ ಅಂತರಾತ್ಮನ, ನನ್ನನ್ನು ಸ್ಮರಿಸುತ್ತಾ ನನ್ನ ಭಜನೆಯನ್ನ ಮಾಡ್ತಾರೆ. ಮದ್ಗತೇನ್ ಅಂತರಾತ್ಮನ ಶ್ರದ್ಧಾವಾನ್ ಭಜತೆ ಯೋ ಮಾಂ. ಆ ಭಕ್ತಿ ಯೋಗಿ ಎಲ್ಲ ಯೋಗಿಗಳಿಗಿಂತ ಶ್ರೇಷ್ಠ. ಇದು ಶ್ರೀಕೃಷ್ಣನ ಅಭಿಪ್ರಾಯ Bhagavad Gita. Bhagavad Gita ಯ ಅಂತ್ಯದಲ್ಲಿ ಶ್ರೀಕೃಷ್ಣ ತನ್ನ ಕೊನೆಯ ಉಪದೇಶಗಳನ್ನು ನೀಡ್ತಾ ಅರ್ಜುನನಿಗೆ ಹೇಳ್ತಾನೆ, ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜೀ ಮಾಂ ನಮಸ್ಕುರು. ಸದಾ ನೀನು ನನ್ನ ನಿನ್ನ ಮನಸ್ಸಿನಿಂದ ನನ್ನನ್ನ ಸ್ಮರಿಸು, ನನ್ನ ಭಕ್ತಿಯ ಪಾಲನೆಯನ್ನ ಮಾಡು, ಆ ನನ್ನನ್ನ ಪೂಜಿಸು, ನನ್ನ ನನ್ನಲ್ಲಿ ನಮಸ್ಕಾರವನ್ನ ಮಾಡು. ಆ ಆ Bhagavad Gita ಯಲ್ಲಿ ಶ್ರೀಕೃಷ್ಣ ಈ ಉಪದೇಶಗಳನ್ನ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಆ ಶರಣಾಗತಿಯ ಮಾರ್ಗವನ್ನ ಮುಂದಿನ ಶ್ಲೋಕದಲ್ಲಿ ಸೂಚಿಸ್ತಾನೆ. ಸೊ ಎಲ್ಲ ಆಧ್ಯಾತ್ಮಿಕ ಮಾರ್ಗಗಳಲ್ಲಿ ಹರಿಭಕ್ತಿಯ ಮಾರ್ಗ ಏನಿದೆ ಇದು ಸರ್ವಶ್ರೇಷ್ಠ. ಇದು ನಮ್ಮ ವೈದಿಕ ಶಾಸ್ತ್ರಗಳ ನಿಷ್ಕರ್ಷ. ಹರಿ ಭಕ್ತಿ ಪರಂ. ಇದಲ್ಲದೆ ಭಕ್ತಿಯನ್ನ ಅನೇಕ ವಿಧಿವಿಧಾನಗಳಿಂದ ಅಭ್ಯಾಸ ಮಾಡುವುದುಂಟು. ಹಿಂದಿನ ಸಂಚಿಕೆಯಲ್ಲಿ ನಾವು ಶ್ರೀಮದ್ Bhagavata ದ ಉಲ್ಲೇಖವನ್ನ ಕೊಡ್ತಾ ಭಕ್ತಿಯ ಒಂಬತ್ತು ಕ್ರಿಯೆಗಳನ್ನ ಹೇಳಿದ್ವಿ. ಶ್ರವಣ, ಕೀರ್ತನ, ಸ್ಮರಣ, ಅರ್ಚನ, ವಂದನ, ದಾಸ್ಯ, ಸಾಖ್ಯ, ಆತ್ಮನಿವೇದನ. ಈ ಒಂಬತ್ತು ಕಾರ್ಯ ಕ್ರಿಯೆಗಳಲ್ಲಿ ಸರ್ವಶ್ರೇಷ್ಠವಾದಂತಹ ಅಭ್ಯಾಸ ಅಥವಾ ಕ್ರಿಯೆ ಎಂದರೆ ಅದುವೇ ಸಂಕೀರ್ತನೆ. ಈ ಸಂಕೀರ್ತನೆ ಅಂದರೆ ಏನು? ನಮ್ಮ ವೇದಶಾಸ್ತ್ರಗಳು ಹೇಳ್ತವೆ ಸಂಕೀರ್ತನೆ. ನಮ್ಮ ಆ ಆ ಒಬ್ಬ ವಿಶ್ ಪ್ರಸಿದ್ಧ ವಿದ್ವಾಂಸರಾದಂತಹ ವಿದ್ವಾಂಸರಾದ ಜೀವ ಗೋಸ್ವಾಮಿಗಳು ಸಂಕೀರ್ತನೆಯ ವ್ಯಾಖ್ಯಾನವನ್ನ ಹೀಗೆ ಮಾಡ್ತಾರೆ. ಬಹುಬಿರ್ ಮಿಲಿತ್ವ ಯತ್ ಕೀರ್ತನಂ ತದೇವ ಸಂಕೀರ್ತನಂ. ಅನೇಕ ಜನರು ಒಟ್ಟಾಗಿ ಸೇರಿ ಶ್ರೀ ಕೃಷ್ಣನ, ಪರಮಾತ್ಮನಾದ ಶ್ರೀ ಕೃಷ್ಣನನ್ನ ಸ್ತುತಿಸಿದಾಗ ಅದನ್ನ ಸಂಕೀರ್ತನೆ ಎಂದು ಹೇಳಲಾಗ್ತದೆ. ಸಮ್ಯಕ್ ರೂಪೇಣ ಕೀರ್ತನ, ಭಗವಂತನ ಕೀರ್ತಿಯನ್ನ, ಅವನ ಯಶವನ್ನ ಆ ಗಾಯನದಿಂದ ವ್ಯಕ್ತಪಡಿಸುವುದು, ಅದನ್ನ ಸದಾ ಸ್ಮರಿಸುವುದು, ಅದನ್ನ ಸ್ತುತಿಸುವುದು, ಅದುವೇ ಸಂಕೀರ್ತನೆ. ಅದನ್ನ ಹಾಡಿ ಭಗವಂತನನ್ನ ಸ್ತುತಿಸಬಹುದು, ಅಥವಾ ಆ ಭಗವಂತನ ನಾಮಗಳನ್ನ ಜಪ ಮಾಡಿ ಸ್ತುತಿಸಬಹುದು, ಅಥವಾ ಅವನ ಕೀರ್ತಿಯನ್ನ ಹರಡಲು ಆ ಕೆಲವು ಕ್ರಿಯೆಗಳು, ಭಗವಂತನ ಆ ಪೂಜೆ, ಅವನ ಸೇವೆ, ಇವೆಲ್ಲವೂ ಕೂಡ ಸಂಕೀರ್ತನೆಯ ಈ ವ್ಯಾಖ್ಯಾನದಲ್ಲಿ ಒಳಗಾಗ್ತವೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಅಭಿಪ್ರಾಯದಲ್ಲಿ ಭಕ್ತಿಯ ಎಲ್ಲ ಕ್ರಿಯೆಗಳಲ್ಲಿ ಸಂಕೀರ್ತನೆ ಸರ್ವಶ್ರೇಷ್ಠ. ಶ್ರೀ ಚೈತನ್ಯ ಮಹಾಪ್ರಭು ಇದನ್ನ ತಾವೇ ತಮ್ಮ ಶಿಷ್ಯರಾದಂತಹ ಸನಾತನ ಗೋಸ್ವಾಮಿಗೆ ಹೇಳ್ತಾರೆ. ಭಜನೇರ ಮಧ್ಯೆ ಶ್ರೇಷ್ಠ ನವವಿಧ ಭಕ್ತಿ, ಕೃಷ್ಣ ಪ್ರೇಮ ಕೃಷ್ಣದಿತೇ ಧಾರೆ ಮಹಾಶಕ್ತಿ.
ಆ ಭಗವಂತನ ಭಜನೆಯಲ್ಲಿ ಶ್ರೇಷ್ಠವಾದದ್ದು ಈ ನವವಿಧ ಭಕ್ತಿ. ಏಕೆಂದರೆ ಇದು ನಮ್ಗೆ ಶ್ರೀ ಕೃಷ್ಣ ಪ್ರೇಮವನ್ನ ಪ್ರದಾನ ಮಾಡ್ತದೆ. ಶ್ರೀ ಕೃಷ್ಣ ಪ್ರೇಮವನ್ನ ಪ್ರದಾನ ಮಾಡೋದರ ಮೂಲಕ ಶ್ರೀ ಕೃಷ್ಣನನ್ನೇ ಪ್ರದಾನ ಮಾಡ್ತದೆ. ಈ ಮಹಾಶಕ್ತಿ ಇರುವುದು ಈ ನವವಿಧ ಭಕ್ತಿ ಕ್ರಿಯೆಗಳಲ್ಲಿ. ಈ ನವವಿಧ ಭಕ್ತಿ ಕ್ರಿಯೆಗಳಲ್ಲಿ ಸರ್ವಶ್ರೇಷ್ಠವಾದದ್ದು ಶ್ರೀ ಕೃಷ್ಣ ಚೈತನ್ಯರ ಮಾತಿನಲ್ಲಿ ನಾಮ. ತಾರ ಮಧ್ಯೆ ಸರ್ವಶ್ರೇಷ್ಠ ನಾಮ ಸಂಕೀರ್ತನ್, ನಿರಪರಾಧೇ ನಾಮ ಲೋಯ್ಲೋಪಾಯ ಪ್ರೇಮಧನ್. ಯಾರು ನಿರಪರಾಧ ಭಾವದಿಂದ ಭಗವಂತನ ಈ ನಾಮ ಸಂಕೀರ್ತನೆಯಲ್ಲಿ ಪಾಲ್ಗೊಳ್ತಾರೋ, ಇದನ್ನ ಅಭ್ಯಾಸ ಮಾಡ್ತಾರೋ, ಅವರಿಗೆ ಸ್ವಾಭಾವಿಕವಾಗಿ ತುಂಬಾ ಸಹಜವಾಗಿಯೇ ಭಗವಂತನ ಮೇಲೆ ಒಂದು ಶುದ್ಧ ಪ್ರೇಮ ಜಾಗೃತವಾಗ್ತದೆ. ಈ ಶುದ್ಧ ಪ್ರೇಮ ಇದು ನಿಜವಾದ ಸಂಪತ್ತು, ಜೀವಿಯ ನಿಜವಾದ ಸಂಪತ್ತು. ಸೊ ಶ್ರೀ ಕೃಷ್ಣ ಚೈತನ್ಯ ಮಹಾಪ್ರಭುಗಳು ತಮ್ಮ ಜೀವನದ ಮೂಲಕ, ತಮ್ಮ ಉಪದೇಶಗಳ ಮೂಲಕ ಹರಿನಾಮದ ಮೇಲೆ ಸಾಕಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಆ ಹರಿನಾಮವನ್ನ ಸದಾ ಸ್ಮರಿಸ್ತಾ ಇದ್ರು. ಕರ ಜಾಪ್ಯಕರಂ, ಆ ಭಗವಂತನ ನಾಮ ಸಂಕೀರ್ತನೆಯ ಕ್ರಿಯೆಯಲ್ಲಿ ನಾಮ ಜಪ ಅಥವಾ ನಾಮ ಸ್ಮರಣೆ ಇದು ತುಂಬಾ ಮುಖ್ಯ ಅಭ್ಯಾಸ. ಪ್ರತಿದಿನ ನಿಯಮಿತವಾಗಿ ಆ ಜಪಮಣಿಯ ಮೇಲೆ ಭಗವಂತನ ನಾಮವನ್ನ ಉಚ್ಚಾರ ಮಾಡುವುದು, ಇದು ಶ್ರೀ ಚೈತನ್ಯ ಮಹಾಪ್ರಭುಗಳು ಪ್ರತಿದಿನ ಇದನ್ನ ಆ ಮಾಡ್ತಾ ಇದ್ರು. ನೋಡೋದಾದ್ರೆ ಇವರು ಸಾಕ್ಷಾತ್ ಶ್ರೀ ಕೃಷ್ಣ, ಭಗವಾನ್ ಶ್ರೀ ಕೃಷ್ಣ. ಆದರೂ ಭಕ್ತಿಯನ್ನ ಹೇಗೆ ಪಾಲನೆ ಮಾಡಬೇಕು ಅನ್ನೋದನ್ನ ಎಲ್ಲರಿಗೂ ತಿಳಿಸ್ಲಿಕ್ಕೆ ಅಂತ ಹೇಳಿ ಈ ಭಕ್ತಿ ಕ್ರಿಯೆಗಳನ್ನ ತಾವೇ ಅಭ್ಯಾಸ ಮಾಡ್ತಾ ಇದ್ದಾರೆ. ಆ ಕೆಲವೊಮ್ಮೆ ನೋಡ್ತೇವೆ, ಒಂದು ತರಗತಿಯಲ್ಲಿ ಒಬ್ಬ ಆ ವಿದ್ಯಾರ್ಥಿ ಕಲೀಲಿಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ರೆ, ಬರೆಯಲಿಕ್ಕೆ ಕಷ್ಟ ಪಡ್ತಾ ಇದ್ರೆ, ಉದಾಹರಣೆಗೆ ಆ ಏನೋ ಅಕ್ಷರಗಳನ್ನ ಬರೀಲಿಕ್ಕೆ ಒಂದು ಸಣ್ಣ ಮಗು ಪ್ರಯತ್ನ ಪಡ್ತಾ ಇದೆ, ಬಟ್ ಆದ್ರೆ ಬರೀಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ಆ ಶಿಕ್ಷಕರಾದವರು, ಆ ಗುರುಗಳಾದವರು ಅವರು ಪೆನ್ ಅನ್ನ ಅಥವಾ ಬಳಪವನ್ನ ಹಿಡಿದು ಆ ಅಕ್ಷರವನ್ನ ಬರೀತಾರೆ ಅಲ್ವಾ? ಸೊ ಅದು ಆ ಮಗುವಿಗೆ ಹೇಗೆ ಬರೀಬೇಕು ಅನ್ನೋದನ್ನ ತೋರಿಸುವ ಸಲುವಾಗಿ ಶಿಕ್ಷಕರು ಬಳಪವನ್ನ, ಸ್ಲೇಟ್ ಅನ್ನ ಹಿಡಿದು ಬರೀತಾ ಇದ್ದಾರೆ. ಹಾಗೆ ಭಗವಂತ ತನ್ನ ಅವತಾರಗಳ ಮೂಲಕ ಹೇಗೆ ಜೀವಿ ಆ ಶಾಶ್ವತ ಆನಂದವನ್ನ ಪಡೆಯಬಹುದು ಅನ್ನೋದನ್ನ ತೋರಿಸ್ತಾ ಇದ್ದಾನೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಈ ಭಕ್ತಿ ಕ್ರಿಯೆಯನ್ನ ತಾವು ಅಭ್ಯಾಸ ಮಾಡುವುದರ ಮೂಲಕ ಬೇರೆಲ್ಲರಿಗೆ ಈ ಉದಾಹರಣೆಯನ್ನ ಸ್ಥಾಪಿಸ್ತಾ ಇದ್ದಾರೆ. ಹರಿನಾಮ ಪರಂ ಆ ಕರಜಾಪ್ಯಕರಂ ಹರಿನಾಮ ಪರಂ. ಒಂದು ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಜೀವನದ ಪ್ರಗತಿ ಅದು ಆ ವ್ಯಕ್ತಿಯ ಹರಿನಾಮದ ಮೇಲಿರುವ ರುಚಿಯ ಆಧಾರದ ಮೇಲಿರ್ತದೆ. ನಾವು ಅನೇಕ ಆಧ್ಯಾತ್ಮಿಕ ಕ್ರಿಯೆಗಳಲ್ಲಿ ಸಕ್ರಿಯರಾಗಿರಬಹುದು. ಆ ಭಗವಂತನ ಪೂಜೆ, ಅವನ ನಿತ್ಯ ಸೇವೆಯಲ್ಲಿ, ಆದರೆ ಭಗವಂತನ ನಾಮ ಜಪ ಇದು ತುಂಬಾ ಪ್ರಮುಖವಾದ ಭಕ್ತಿ ಕ್ರಿಯೆ. ಶ್ರೀಲ ಪ್ರಭುಪಾದರು ಹೇಳ್ತಾ ಇದ್ರು, ನಮ್ಮ ಆಧ್ಯಾತ್ಮಿಕ ಜೀವನದ ಮಾಪದಂಡ ಅದುವೇ ಭಗವಂತನ ನಾಮದ ಜಪ. ಪ್ರತಿದಿನ ನಿಯಮಿತವಾಗಿ ಭಗವಂತನ ನಾಮವನ್ನ ಆ ಜಪಮಣಿಯ ಮೇಲೆ ಸ್ಮರಿಸ್ಬೇಕು, ಉಚ್ಚರಿಸ್ಬೇಕು. Hare Krishna Hare Krishna ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಒಂದು ಮಣಿಯ ಮೇಲೆ ಒಂದು ಪೂರ್ತಿ ಮಂತ್ರವನ್ನ ಉಚ್ಚಾರ ಮಾಡೋದು. ಇದೇ ರೀತಿಯಾಗಿ ಆ ಮಣಿಯ ಆ ಮಾಲೆಯಲ್ಲಿರುವಂತಹ ನೂರ ಎಂಟು ಮಣಿಗಳಲ್ಲೂ ಕೂಡ ಮೇಲೆಗಳು ಕೂಡ ಆ ಭಗವಂತನ ನಾಮವನ್ನ ಸಂಪೂರ್ಣವಾಗಿ ಉಚ್ಚಾರ ಮಾಡೋದು. ಈ ರೀತಿ ಒಂದು ಮಾಲೆಯನ್ನ ಮಾಡೋದು. ಆ ಆ ಇದು ಶ್ರೀಲ ಪ್ರಭುಪಾದರು ತನ್ನ ತಮ್ಮ ಆ ಅನುಯಾಯಿಗಳಿಗೆ ಕೊಟ್ಟಂತ ಭಕ್ತಿ ಮಾರ್ಗ. ಸೊ ಹರಿನಾಮ ಪರಂ, ಭಗವಂತನ ನಾಮವನ್ನ ನಿರಪರಾಧ ಭಾವದಿಂದ ಮಾಡಿದಾಗ, ಅವನ ನಾಮದ ಜಪ ಸ್ಮರಣೆಯನ್ನ ನಿರಪರಾಧ ಭಾವದಿಂದ ಆ ಮಾಡಿದಾಗ ಮನಸ್ಸಿನಲ್ಲಿ ಸ್ವಾಭಿಕ ಸ್ವಾಭಾವಿಕವಾಗಿ ಆ ಶುದ್ಧ ಭಕ್ತಿ ಭಾವನೆಗಳು ಹೊರಹೊಮ್ಮುತ್ತವೆ. ಆ ಭಕ್ತಿ ಭಾವನೆಗಳ ಅಭಿವ್ಯಕ್ತಿಯಾಗಿ ಆ ವ್ಯಕ್ತಿ ತಂತಾನೆ ನೃತ್ಯವನ್ನ ಮಾಡ್ತಾನೆ, ಆ ಆನಂದವನ್ನ ವ್ಯಕ್ತಪಡಿಸ್ತಾನೆ. ಇದು ಯಾರಿಗೂ ತೋರ್ಪಡಿಸ್ಲಿಕ್ಕೆ ಅಂತ ಅಲ್ಲ, ಬಟ್ ತನ್ನ ಹೃದಯದಲ್ಲಿರುವಂತಹ ಭಗವಂತನ ಮೇಲಿರುವ ಅತೀವವಾದ ಪ್ರೇಮವನ್ನ ವ್ಯಕ್ತಪಡಿಸುವುದು. ಶ್ರೀ ಚೈತನ್ಯ ಮಹಾಪ್ರಭುಗಳ ಭಕ್ತಿ ಕ್ರಿಯೆಗಳಲ್ಲಿ ಇದು ತುಂಬಾ ಆ ಸಾಕಷ್ಟು ಬಾರಿ ಇದನ್ನ ಕಂಡ್ವಿ. ಶ್ರೀ ಚೈತನ್ಯ ಮಹಾಪ್ರಭು ಅವರು ತುಂಬಾ ಸಹಜವಾಗಿಯೇ ಭಗವಂತನ ನಾಮ ಸಂಕೀರ್ತನೆಯಲ್ಲಿ ನೃತ್ಯವನ್ನ ಮಾಡ್ತಾ ಇದ್ರು. ಭಗವಂತನ ಮೇಲಿರುವ ಆ ಪ್ರೀತಿಯನ್ನ ಆ ತಮ್ಮ ನೃತ್ಯದಿಂದ ವ್ಯಕ್ತಪಡಿಸ್ತಾ ಇದ್ರು. ಆ ಸೊ ಈ ರೀತಿಯಾದಂತಹ ನೃತ್ಯ ಇದು ತೋರ್ಪಡಿಕೆಯ ನೃತ್ಯವಲ್ಲ, ಇದು ಶುದ್ಧ ಭಕ್ತಿಯ ಆಧಾರದಲ್ಲಿರುವಂತಹ ಭಕ್ತಿ ಕ್ರಿಯೆ, ಅದುವೇ ಸಂಕೀರ್ತನೆ. ಈ ರೀತಿಯಾಗಿ ಶ್ರೀ ಕೃಷ್ಣನ ದಿವ್ಯ ಸ್ವರೂಪವೇ ಆಗಿರುವಂತಹ ಶ್ರೀ ಚೈತನ್ಯ ಮಹಾಪ್ರಭು, ಆ ಶಚೀದೇವಿಯ ಮಗನಾಗಿ ಆ ಅವತರಿಸಿರುವಂತಹ ಶ್ರೀ ಚೈತನ್ಯ ಮಹಾಪ್ರಭುಗಳನ್ನ ನಾನು ಸದಾ ಸ್ಮರಿಸುತ್ತೇನೆ ಅಂತ ಶ್ರೀ ಸಾರ್ವಭೌಮ ಭಟ್ಟಾಚಾರ್ಯರು ಈ ಮೂರನೇ ಚರಣದ ಆ ಚರಣದಲ್ಲಿ ಹೇಳ್ತಾ ಇದ್ದಾರೆ. Hare Krishna. ಕೆಲವು ಚೈತನ್ಯ ಮಹಾಪ್ರಭುಗಳ ಲೀಲೆಗಳನ್ನ ಬಗ್ಗೆ ಸ್ವಲ್ಪ ಚರ್ಚೆಯನ್ನ ಮಾಡೋಣ. ಹ್ಮ್ ಹಿಂದಿನ ಸಂಚಿಕೆಯಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಜನನ, ಬಾಲ್ಯ ಲೀಲೆಗಳು, ಕೆಲವು ಪೌಗಂಡ ಮತ್ತೆ ಕೈಶೋರ ಲೀಲೆಗಳನ್ನ ನಾವು ಕಂಡಿದ್ವಿ. ಈಗ ಶ್ರೀ ಚೈತನ್ಯ ಮಹಾಪ್ರಭುಗಳು ಒಬ್ಬ ಪಂಡಿತನ ಪಾತ್ರವನ್ನ ತೋರಿಸ್ತಾ ಇದ್ದಾರೆ. ನಿಮಾಯಿ ಪಂಡಿತ, ವೇದಶಾಸ್ತ್ರಗಳು, ವ್ಯಾಕರಣ, ನ್ಯಾಯ, ಮೀಮಾಂಸ ಎಲ್ಲ ಶಾಸ್ತ್ರಗಳಲ್ಲಿ ನಿಪುಣನಾಗಿರುವಂತಹವನು ಅವನೇ ಈ ನಿಮಾಯಿ. ಈ ನಿಮಾಯಿ ನಿಮಾಯಿ ಪಂಡಿತ ಆ ಹಿಂದಿನ ಸಂಚಿಕೆಯಲ್ಲಿ ನೋಡಿದ ಹಾಗೆ ತುಂಬಾ ಪ್ರಸಿದ್ಧಿಯನ್ನ ಪಡೆದಿದ್ದ, ಅನೇಕ ವೇದ ವಿದ್ವಾಂಸರನ್ನ ಸೋಲಿಸಿದ್ದ. ಅವನ ಖ್ಯಾತಿ ಪೂರ್ತಿ ಭಾರತದಲ್ಲೆಲ್ಲ ಹರಡಿತ್ತು. ತನ್ನ ತಂದೆಯ ಶ್ರಾದ್ದ ಕಾರ್ಯಕ್ಕೋಸ್ಕರ ನಿಮಾಯಿ ಬಿಹಾರದಲ್ಲಿರುವಂತಹ ಗಯಾ ಕ್ಷೇತ್ರಕ್ಕೆ ಪ್ರವಾಸವನ್ನ ಕೈಗೊಳ್ತಾನೆ ತನ್ನ ಶಿಷ್ಯರ ಜೊತೆ. ಆ ಪ್ರವಾಸದಲ್ಲಿ ಆ ಭಕ್ತರ ಸಹವಾಸ, ಆನಂತರ ಅಲ್ಲಿ ಆ ವಿಷ್ಣು ಪಾದ, ಭಗವಂತನ ಆ ಕ್ಷೇತ್ರದಲ್ಲಿ ಇರುವ ಭಗವಂತನ ವಿಷ್ಣು ಪಾದವನ್ನ ದರ್ಶನ ಮಾಡಿ ಅವನ ಹೃದಯದಲ್ಲಿ ಭಕ್ತಿ ಭಾವ ಜಾಗೃತವಾಗ್ತದೆ. ಆ ಸಮಯದಲ್ಲಿ ಆ ಭಗವಂತನ ಶುದ್ಧ ಭಕ್ತರಾದಂತಹ ಶ್ರೀಲ ಈಶ್ವರ ಪುರಿಯವರ ಜೊತೆ ಸಂದರ್ಶನವಾಗುತ್ತೆ. ಶ್ರೀಲ ಈಶ್ವರ ಪುರಿಯವರ ಹೃದಯದಲ್ಲಿದ್ದಂತಹ ಆ ಶುದ್ಧ ಪ್ರೇಮ, ಭಗವಂತನಲ್ಲಿರುವಂತಹ ಭಕ್ತಿಯನ್ನ ಕಂಡು ತುಂಬಾ ಪ್ರಭಾವಿತನಾಗ್ತಾನೆ ಆ ನಿಮಾಯಿ ಪಂಡಿತ. ಅವರಿಂದ ಆ ದೀಕ್ಷೆಯನ್ನ ಸ್ವೀಕರಿಸುವ ಇಚ್ಛೆಯನ್ನ ವ್ಯಕ್ತಪಡಿಸ್ತಾನೆ. ಶ್ರೀಲ ಈಶ್ವರ ಪುರಿ ಆ ನಿಮಾಯಿ ಪಂಡಿತನಿಗೆ ಆ ದೀಕ್ಷಾ ಮಂತ್ರವನ್ನ ನೀಡ್ತಾರೆ, ಅವನಿಗೆ ಉಪದೇಶವನ್ನ ಮಾಡ್ತಾರೆ. ಸದಾ ಭಗವಂತನನ್ನ ಸ್ಮರಿಸು, ನಾಮ ಜಪ ನಾಮ ಸಂಕೀರ್ತನೆಯನ್ನ ಪಾಲಿಸು, ಬೇರೆಲ್ಲರಿಗೂ ಈ ನಾಮ ಸಂಕೀರ್ತನೆಯನ್ನ ಪ್ರಚಾರ ಮಾಡು ಅಂತ ಹೇಳಿ ಅವನಿಗೆ ಉಪದೇಶವನ್ನ ಕೊಡ್ತಾರೆ. ಪ್ರಭಾವಿತನಾದಂತಹ ಆ ನಿಮಾಯಿ ಪಂಡಿತ ಈಗ ಭಕ್ತ ನಿಮಾಯಿ ಪಂಡಿತನಾಗಿದ್ದಾನೆ. ಅವನು ನವದ್ವೀಪಕ್ಕೆ ಮರಳಿ ಬರ್ತಾನೆ. ಎಲ್ಲ ಆ ನವದ್ವೀಪ ವಾಸಿಗಳು ತುಂಬಾ ಆಶ್ಚರ್ಯಚಕಿತರಾಗಿದ್ದಾರೆ. ತುಂಬಾ ಗರ್ವ ಅಹಂಕಾರದವನ್ ಸ್ವಭಾವದವನಾಗಿದ್ದ ನಿಮಾಯಿ ಪಂಡಿತ ಈಗ ಪರಿವರ್ತಿತನಾಗಿದ್ದಾನೆ. ಆ ಶ್ರೀಲ ಈಶ್ವರ ಪುರಿಗಳ ಆ ಸಂಘದ ಪ್ರಭಾವದಿಂದ ಹರಿನಾಮದ ಪ್ರಚಾರವನ್ನ ಮಾಡ್ತಾ ಇದ್ದಾನೆ. ನೋಡಿ, ಶ್ರೀ ಚೈತನ್ಯ ಮಹಾಪ್ರಭು ಶ್ರೀ ಕೃಷ್ಣನೇ, ಸಾಕ್ಷಾತ್ ಶ್ರೀ ಕೃಷ್ಣನೇ, ಆ ಅವರು ಈ ಭಕ್ತಿ ಪ್ರಗತಿಯ ಪಥವನ್ನ ತೋರಿಸ್ತಾ ಇದ್ದಾರೆ. ಆ ಆ ಇಲ್ಲಿಯವರೆಗೆ ನಿಮಾಯಿ ಪಂಡಿತ ಒಬ್ಬ ಆ ಪಂಡಿತನ ಪಾತ್ರವನ್ನ ತೋರಿಸಿದ್ದ, ಆ ಭಕ್ತಿ ವಿಹೀನ ಜ್ಞಾನದ ಆ ಪಾಂಡಿತ್ಯವನ್ನ ತೋರಿಸಿದ್ದ. ಈಗ ಒಬ್ಬ ಶುದ್ಧ ಭಕ್ತರ ಸಂಘದಿಂದಾಗಿ ಆ ಭಜನ ಕ್ರಿಯೆಯನ್ನ ಪಾಲನೆ ಮಾಡ್ತಾ ಇದ್ದಾನೆ. ಸಾಧು ಸಂಘದಿಂದ ಭಜನ ಕ್ರಿಯೆಯನ್ನ ಪಾಲನೆ ಮಾಡ್ತಾ ಆ ಪರಿವರ್ತನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾನೆ. ಆ ಸೊ ನೋಡೋದಾದ್ರೆ ಭಗವಂತನಿಗೆ ಯಾವುದೇ ಗುರುಗಳ ಅಗತ್ಯವಿಲ್ಲ.
ಆದರೂ ಭಗವಂತ ಈ ಧರೆಗಿಳಿದಾಗಲೆಲ್ಲ ಗುರುಗಳನ್ನ ಸ್ವೀಕರಿಸಿ ನಮಗೆ ಒಂದು ಪಾಠವನ್ನ ಕಲಿಸ್ತಾ ಇದ್ದಾನೆ. ಶ್ರೀರಾಮನ ಅವತಾರದಲ್ಲಿ ವಸಿಷ್ಠರನ್ನ ಗುರುವಾಗಿ ಸ್ವೀಕರಿಸ್ದ, ಶ್ರೀಕೃಷ್ಣನ ಅವತಾರದಲ್ಲಿ ಆ ಸಾಂದೀಪನಿ ಮುನಿಗಳನ್ನ ಗುರುವಾಗಿ ಸ್ವೀಕರಿಸ್ತಾ, ಶ್ರೀ ಚೈತನ್ಯ ಮಹಾಪ್ರಭುಗಳಾಗಿ ಬಂದಾಗ ಈಶ್ವರ ಪುರಿ, ಆ ಮಧ್ವ ಗೌಡಿಯ ಗುರು ಗುರು ಶಿಷ್ಯ ಪರಂಪರೆಯಲ್ಲಿ ಬರುವಂತಹ ಈ ಈಶ್ವರ ಪುರಿಯನ್ನ ಗುರುವಾಗಿ ಸ್ವೀಕರಿಸ್ತಾ, ನಮಗೆಲ್ಲ ಆಧ್ಯಾತ್ಮಿಕ ಮಾರ್ಗವನ್ನ ಪಾಲನೆ ಮಾಡ್ಲಿಕ್ಕೆ ಗುರುಗಳ ಮಾರ್ಗದರ್ಶನ ಅತ್ಯಗತ್ಯ. ಇದನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳು ತೋರಿಸ್ತಾ ಇದ್ದಾರೆ. ಗುರುಗಳ ಆದೇಶವನ್ನ ಸ್ವೀಕರಿಸಿ ಆ ನವದ್ವೀಪದ ದೇವಸ್ಥಾನಗಳಲ್ಲಿ, ಮನೆ ಮನೆಗಳಲ್ಲಿ, ರಸ್ತೆಗಳಲ್ಲಿ ನಾಮ ಸಂಕೀರ್ತನೆಯನ್ನ ಮಾಡ್ತಾ ಎಲ್ಲರಿಗೂ ಭಗವಂತನ ಆ ದಿವ್ಯ ಭಕ್ತಿಯ ಆನಂದವನ್ನ ಸವಿಯುವ ಅವಕಾಶವನ್ನ ಶ್ರೀ ಚೈತನ್ಯ ಎಲ್ಲರಿಗೂ ಪ್ರದಾನ ಮಾಡ್ತಾ ಇದ್ದಾನೆ. ಆ ಎಲ್ಲರೂ ಕೂಡ ಅವನ ಆ ದಿವ್ಯ ಭಕ್ತಿಯ ಆ ಆ ಆ ಅಭಿವ್ಯಕ್ತಿಯನ್ನ ಕಂಡು ಸಾಕಷ್ಟು ಪರಿವರ್ತಿತರಾಗ್ತಾ ಇದ್ದಾರೆ. ಆ ಈ ದಿವ್ಯ ಆನಂದ ಇದುವೇ ಜೀವನದ ನಿಜವಾದ ರಸ, ಇದುವೇ ನಿಜ ಜೀವನದ ನಿಜವಾದ ಗುರಿ ಆ ಎಂತ ಭಾವಿಸಿ ಅವನ ಉಪದೇಶಗಳನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಶ್ರೀ ಚೈತನ್ಯ ಹೇಳ್ತಾ ಇದ್ದಾನೆ ಎಲ್ಲರಿಗೂ, ಬೋಲೋ ಕೃಷ್ಣ ಭಜೋ ಕೃಷ್ಣ ಕೋರೋ ಕೃಷ್ಣ ಶಿಕ್ಷಾ. ಭಗವಂತ ಶ್ರೀಕೃಷ್ಣನ ನಾಮಗಳನ್ನ ಸ್ವೀಕಾರ ಮಾಡಿ, ಜಪಿಸಿ, ಸ್ತುತಿಸಿ, ಆ ಹಾಡಿ, ಆ ಅವನ ಉಪದೇಶಗಳನ್ನ ಪಾಲನೆ ಮಾಡಿ. ಆ ಅದಲ್ಲದೆ ಆ ಅವನು ಕೊಟ್ಟಂತಹ ಉಪದೇಶಗಳನ್ನ ಪಾಲನೆ ಮಾಡಿ. ಆ ಅವನು ಯಾವುದೇ ನಾವು ವರ್ಣಾಶ್ರಮದ ಯಾವುದೇ ಸ್ತರದಲ್ಲಿ ಸ್ಥಿತಿಯಲ್ಲಿದ್ದರೂ ಕೂಡ ಆ ಆ ಕರ್ತವ್ಯಗಳನ್ನ ಮಾಡ್ತಾ ಅದರ ಜೊತೆ ಜೊತೆಗೆ ಭಕ್ತಿಯ ಪಾಲನೆಯನ್ನ ಮಾಡಿ, ಅದರಿಂದ ನಿಮ್ಮ ಜೀವನ ಸಾರ್ಥಕವಾಗ್ತದೆ. ಆ ಕೃಷ್ಣ ಮಾತಾ ಕೃಷ್ಣ ಪಿತಾ ಕೃಷ್ಣ ಧನ ಪ್ರಾಣ್. ಭಗವಂತ ಶ್ರೀ ಕೃಷ್ಣನೇ ನಿಮ್ಮ ನಿಜವಾದ ಶಾಶ್ವತವಾದ ಮಾತೆ, ಪಿತಾ, ಆ ತಂದೆ ತಾಯಿ, ನಿಜವಾದ ಸಂಪತ್ತು ಅದುವೇ ಶ್ರೀ ಕೃಷ್ಣನ ಪ್ರತಿ ಅಲ್ಲಿ ಇರುವಂತಹ ಪ್ರೇಮ. ಇದನ್ನ ಶ್ರೀ ಚೈತನ್ಯ ಮಹಾಪ್ರಭು ಎಲ್ಲರಿಗೂ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ನಾವು ಸಾಕಷ್ಟು ಸಂಪತ್ತನ್ನ ಪಡಿತೀವಿ, ಸಾಕಷ್ಟು ಸಂಬಂಧಿಕರನ್ನ ಆ ನಾವು ಪಡೀತೀವಿ. ಇವರೆಲ್ಲರೂ ಈ ಜೀವನಕ್ಕೆ ಮಾತ್ರ ಕ್ಷಣಿಕ. ಆದರೆ ನಮ್ಮ ನಿತ್ಯ ಜೀವನದ ಸಂಗಾತಿ, ಅದೇ ನಿತ್ಯ ಜೀವನದ ಸಂಪತ್ತು ಅದುವೇ ಆ ಭಗವಾನ್ ಶ್ರೀ ಕೃಷ್ಣನೊಡನೆ ಇರುವಂತಹ ಸಂಬಂಧ, ಅವನಲ್ಲಿರುವಂತಹ ಪ್ರೇಮ. ಇದನ್ನ ಸ್ವೀಕರಿಸುವುದು, ಇದನ್ನ ಜಾಗೃತಿಗೊಳಿಸುವುದು ಅದು ಭಕ್ತಿ ಮಾರ್ಗದಿಂದ. ಈ ಭಕ್ತಿಯನ್ನ ಸ್ವೀಕರಿಸಿ ನಿಮ್ಮ ಜೀವನವನ್ನ ಸಾರ್ಥಕ ಮಾಡಿ ಅಂತ ಹೇಳಿ ಶ್ರೀ ಚೈತನ್ಯ ಮಹಾಪ್ರಭು ಎಲ್ಲರಿಗೂ ಈ ಭಕ್ತಿಯ ಆ ಪ್ರಚಾರವನ್ನ ಮಾಡ್ತಾ ಇದ್ದಾನೆ. ಆ ಶ್ರೀಮದ್ Bhagavata ದಲ್ಲಿ ಇದರ ವರ್ಣನೆ ಇದೆ. ಉನ್ಮಾದವನ್ ನೃತ್ಯತಿ ಲೋಕಬಾಹ್ಯ. ಈ ರೀತಿಯಾಗಿ ಶ್ರೀ ಕೃಷ್ಣನ ಮೇಲೆ ದಿವ್ಯ ಪ್ರೇಮದ ಅನುಭೂತಿ ಇರುವಂಥವರು ಆ ಕೆಲವೊಮ್ಮೆ ಲೋಕ ಆ ಲೋಕ ಶಿಷ್ಟಾಚಾರವನ್ನ ಮರೆತು ಕೆಲವೊಮ್ಮೆ ಅವರು ಭಗವಂತನ ಭಕ್ತಿಯಲ್ಲಿ ತಲ್ಲೀನರಾಗಿರ್ತಾರೆ. ಆ ಉನ್ಮಾದವನ್ ನೃತ್ಯತಿ, ಆ ಭಕ್ತಿಯ ಆನಂದವನ್ನ ಸವಿತಾ ನೃತ್ಯ ಮಾಡ್ತಾ ಆ ಎಲ್ಲರಿಗೂ ಭಕ್ತಿಯ ಆ ಅವ ಅವಕಾಶವನ್ನ ಪ್ರದಾನ ಮಾಡ್ತಾರೆ. ಸೊ ಈ ರೀತಿಯಾಗಿ ಈಗ ಭಕ್ತ ನಿಮಾಯ್ ನವದ್ವೀಪದ ಆ ಮನೆ ಮನೆಗಳಲ್ಲಿ ಭಕ್ತಿಯ ಪ್ರಚಾರವನ್ನ ಮಾಡ್ತಾ ಇದ್ದಾನೆ. ಎಲ್ಲರೂ, ಎಲ್ಲ ಭಕ್ತರು ಶ್ರೀ ನಿತ್ಯಾನಂದ, ಅದ್ವೈತ, ಗದಾಧರ, ಶ್ರೀವಾಸ ಎಲ್ಲರೂ ಸಾಕಷ್ಟು ಸಾವಿರಾರು ಲಕ್ಷಾಂತರ ಜನ ನವದ್ವೀಪ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಆ ಈ ಶ್ರೀ ಕೃಷ್ಣ ಚೈತನ್ಯರ ಸಾಂಕೀರ್ತನ ಆಂದೋಲನವನ್ನ ಆ ಸ್ವೀಕರಿಸ್ತಾ ಇದ್ದಾರೆ, ಪಾಲ್ಗೊಳ್ತಾ ಇದ್ದಾರೆ. ಈ ಸಂಕೀರ್ತನ ಆಂದೋಲನವನ್ನೇ ಶ್ರೀಲ ಪ್ರಭುಪಾದರು ಆ ವಿಶ್ವಾದ್ಯಂತ, ಜಗತ್ತಿನಾದ್ಯಂತ ಪ್ರಚಾರ ಮಾಡ್ತಾರೆ. ನಾವು ಅವರನ್ನ ಸ್ಮರಿಸ್ತಾ ಇವತ್ತಿನ ಈ ಚರ್ಚೆಯನ್ನ ಇಲ್ಲಿಯೇ ವಿರಾಮ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ನಾಲ್ಕನೇ ಶ್ಲೋಕ ಮತ್ತೆ ಮುಂದಿನ ಲೀಲೆಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ತುಂಬಾ ತುಂಬಾ ಧನ್ಯವಾದ. Hare Krishna.